ಭಾಗಾಕಾರ ಲೆಕ್ಕ. ದೊಡ್ಡ ಸಂಖ್ಯೆಯ ಭಾಗಾಕಾರ ಲೆಕ್ಕಗಳನ್ನು ಕೊಟ್ಟಾಗ ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡುವ. ಎಂಬತ್ತೆಂಟು ಸಾವಿರದ ಇನ್ನೂರ ಎಪ್ಪತ್ತೈದರನ್ನು ಎಪ್ಪತ್ತೈದರಿಂದ ಭಾಗಿಸಬೇಕು. ಇದು ಈಗ ಯಾವ ಮಗ್ಗಿಯಿಂದ ಹೋಗೋ ಥರ ಕಾಣ್ತಿದೆ? ಇಲ್ಲಿ ಐದು, ಇಲ್ಲಿ ಕೆಳಗೆ ಕೂಡ ಐದಿದೆ. ಇದು ಅಂದರೆ ಐದರಿಂದ ಭಾಗಿಸಿ ಹೋಗ್ತದೆ. ಹಾಗೇನು ಮಾಡ್ತೀರಾ, ಮೊದಲಿಗೆ ಇಲ್ಲಿ ಏಳು ಇದೆಯಲ್ಲ, ಇಲ್ಲಿಂದ ತಗೊಳ್ಬೇಕು. ಐದೆಷ್ಟ್ಲಿ ಏಳು, ಐದೊಂದ್ಲಿ ಐದು, ಎಷ್ಟು ಉಳಿತು? ಎರಡು. ಈ ಕಡೆ ಕೊಡಿ, ಎಷ್ಟಾಯಿತು? ಇಪ್ಪತ್ತೈದು. ಐದೆಷ್ಟ್ಲಿ ಇಪ್ಪತ್ತೈದು, ಐದೈಲಿ ಇಪ್ಪತ್ತೈದು. ನಂತರ ಮೇಲೆ ಕೂಡ ಐದರ ಮಗ್ಗಿಯಿಂದಲೇ ಭಾಗಿಸಬೇಕು. ಐದೆಷ್ಟ್ಲಿ ಎಂಟು, ಐದೊಂದ್ಲಿ ಐದು, ಎಷ್ಟು ಉಳಿತು? ಮೂರು. ಮೂವತ್ತೆಂಟಾಯಿತು. ಐದೆಷ್ಟ್ಲಿ ಮೂವತ್ತೆಂಟು, ಐದೇಳ್ಲಿ ಮೂವತ್ತ ಐದು, ಎಷ್ಟು ಉಳಿತು? ಮೂವತ್ತೆಂಟರಲ್ಲಿ ಮೂವತ್ತೈದು ಕಳೆದಾಗ ಮೂರು, ಮೂವತ್ತೆರಡಾಯಿತು. ಈ ಕಡೆ ಕೊಟ್ಟಾಗ ಐದೆಷ್ಟ್ಲಿ ಮೂವತ್ತೆರಡು, ಐದಾರ್ಲಿ ಮೂವತ್ತು, ಎರಡು ಉಳಿತು. ಈಚೆ ಕೊಡಿ ಇಪ್ಪತ್ತ ಏಳು, ಐದೆಷ್ಟ್ಲಿ ಇಪ್ಪತ್ತೇಳು, ಐದೈಲಿ ಇಪ್ಪತ್ತೈದು, ಇಪ್ಪತ್ತೇಳರಿಂದ ಇಪ್ಪತ್ತೈದು ಕಳೆದಾಗ ಎರಡು ಉಳಿತು. ಈ ಕಡೆ ಕೊಡಿ ಇಪ್ಪತ್ತೈದು, ಐದೈದ್ಲಿ ಇಪ್ಪತ್ತ ಐದು. ನಂತರ ವಾಪಸ್ ಹದಿನೈದು, ಐದು ಮೂರ್ಲಿ ಹದಿನೈದು, ಐದೆಷ್ಟ್ಲಿ ಹದಿನೇಳು, ಐದು ಮೂರ್ಲಿ ಹದಿನೈದು, ಎರಡು ಉಳಿತು, ಇಪ್ಪತ್ತ ಆರಾಯಿತು. ಐದು ಐದೈದ್ಲಿ ಇಪ್ಪತ್ತೈದು, ಒಂದು ಉಳಿತು, ಹದಿನೈದಾಯಿತು. ಐದು ಮೂರ್ಲಿ ಹದಿನೈದು, ಐದು ಒಂದ್ಲಿ ಐದು. ನಂತರ ಇದು ಮೂರರ ಮಗ್ಗಿಂದ ಭಾಗಿಸ್ತದೆ. ಮೂರೊಂದ್ಲಿ ಮೂರು, ಮೂರೊಂದ್ಲಿ ಮೂರು, ಮೂರೆಷ್ಟ್ಲಿ ಐದು, ಮೂರೊಂದ್ಲಿ ಮೂರು, ಎರಡು ಉಳಿತು, ಇಪ್ಪತ್ತ ಮೂರು. ಮೂರೆಷ್ಟ್ಲಿ ಇಪ್ಪತ್ತ ಮೂರು, ಮೂರೇಳ್ಲಿ ಇಪ್ಪತ್ತ ಒಂದು, ಎರಡು ಉಳಿತು. ಈ ಕಡೆ ಕೊಡಿ ಇಪ್ಪತ್ತೊಂದು, ಮೂರೇಳ್ಲಿ ಇಪ್ಪತ್ತೊಂದು. ಉತ್ತರ ಎಷ್ಟು? ಸಾವಿರದ ನೂರ ಎಪ್ಪತ್ತ ಏಳು. ಸುಲಭವಾಗಿ ಭಾಗಿಸ್ಬೋದು.